ಹಿರಿಯ ಪತ್ರಕರ್ತರ ತ್ಯಾಗದ ಫಲದಿಂದಾಗಿ ಈ ಬಾರಿ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ 24 ಜನ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗುವಂತಾಯಿತು ಎಂದು ವಿಜಯಪುರ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ಯಡಳ್ಳಿ ಹೇಳಿದರು. ವಿಜಯಪುರ ನಗರದ ಹೊರವಲಯದ ಅರಕೇರಿ LT ಬಳಿ ಆಪ್ಟೆ ನೇಚರ್ ಹೋಮ್ಸ್ಟೇನಲ್ಲಿ ಆಪ್ಟೆ ಫೌಂಡೇಶನ್ ಏರ್ಪಡಿಸಿದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಈ ಸನ್ಮಾನದಿಂದ ನಮ್ಮ ಜವಾಬ್ದಾರಿ ಹೆಚ್ಚಾಗಿದ್ದು, ಕುಟುಂಬದ ಸದಸ್ಯರಂತಿರುವ ಎಲ್ಲ ಪದಾಧಿಕಾರಿಗಳ ಸಹಕಾರಗಳೊಂದಿಗೆ ಸಂಘದ ಬೆಳವಣಿಗೆಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಯಡಳ್ಳಿ ಭರವಸೆ ನೀಡಿದರು. ಕಾನಿಪ ಸಂಘದ ಪ್ರಧಾನ ಕಾರ್ಯದರ್ಶಿ ಇಂದುಶೇಖರ್ ಮನೂರ್ ಮಾತನಾಡಿ, ತಮಗೆ ದೊರೆತ ಅಭೂತಪೂರ್ವ ಗೆಲುವಿನಿಂದಾಗಿ ಮೈಮರೆಯದೆ ತಾವೆಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸದಸ್ಯರು ಸಂಘದ ಶ್ರೇಯೋಭಿವೃದ್ಧಿಗೆ ಹಾಗೂ ಪತ್ರಕರ್ತರ ಹಿತಾಸಕ್ತಿಗಳ ಈಡೇರಿಕೆಗಾಗಿ ಒಂದು ತಂಡವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡುವ ಆಶಯ ವ್ಯಕ್ತಪಡಿಸಿದರು. ಹಿರಿಯ ಪತ್ರಕರ್ತ ಮಹೇಶ್ ಶೆಟಗಾರ್ ಮಾತನಾಡಿ, ಆಪ್ಟೆ ಪರಿವಾರವು 4 ತಲೆಮಾರುಗಳು ಪತ್ರಿಕಾರಂಗದಲ್ಲಿ ಸೇವೆ ಸಲ್ಲಿಸಿದ್ದು, ಅದರಲ್ಲಿ 3 ತಲೆಮಾರುಗಳೊಂದಿಗೆ ತಾವು ಕೆಲಸ ಮಾಡಿರುವುದನ್ನು ಸ್ಮರಿಸಿದರು. ಈ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ಯಡಳ್ಳಿ, ಪ್ರಧಾನ ಕಾರ್ಯದರ್ಶಿ ಇಂದುಶೇಖರ್ ಮನೂರ್, ಉಪಾಧ್ಯಕ್ಷರಾದ ಶಶಿಕಾಂತ್ ಮೆಂಡೆಗಾರ್, ಸಮೀರ್ ಇನಾಮದಾರ್, ಕಾರ್ಯದರ್ಶಿ ಅವಿನಾಶ್ ಬಿದಿರಿ ಹಾಗೂ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಚಿದಂಬರ್ ಕುಲಕರ್ಣಿ, ಗೋಪಾಲ್ ಕಣಿಮನಿ, ಗುರುರಾಜ್ ಕದ್ದಿನಕೇರಿ, ಶ್ರೀನಿವಾಸ್ ಸೂರ್ಗೊಂಡ್, ಸುಧೀಂದ್ರ ಕುಲಕರ್ಣಿ, ಸುರೇಶ್ ತೇರ್ದಾಳ್ ಮತ್ತು ಪ್ರಭು ಕುಮಟಗಿ ಅವರನ್ನು ಆಪ್ಟೆ ಸಹೋದರರು ಸನ್ಮಾನಿಸಿದರು. ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಲಕರ್ಣಿ ವೇದಿಕೆಯ ಮೇಲಿದ್ದರು. ಇದೇ ವೇಳೆ ಆಪ್ಟೆ ಫೌಂಡೇಶನ್ನ ಮುಖ್ಯಸ್ಥ ವಿನಯ್ ಆಪ್ಟೆ ಅವರನ್ನು ಅಧ್ಯಕ್ಷ ಅಶೋಕ್ ಯಡಳ್ಳಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕಾನಿಪ ಸಂಘದ ಮಾಜಿ ಜಿಲ್ಲಾಧ್ಯಕ್ಷರಾದ ರಾಜು ಕೊಂಡಗೋಳಿ, ಶರಣು ಮಸಳಿ, ಹಿರಿಯ ಪತ್ರಕರ್ತ ದೇವೇಂದ್ರ ಹೆಳವರ್, ಶ್ರೀಮಂತ್ ಬಡಿಗೇರ್, ಅಮಿತ್ ಸಜ್ಜನ್, ಬಸವರಾಜ್, ನಾಗರಾಜ್ ಸೇರಿದಂತೆ ಹಲವರಿದ್ದರು. ಆಪ್ಟೆ ಪರಿವಾರದ ಪ್ರಜಕ್ತ ಆಪ್ಟೆ, ಧನಶ್ರೀ ದೇವಲ್, ಶ್ರಾವಣಿ ಆಪ್ಟೆ, ಶ್ರೇಯಸ್ ಆಪ್ಟೆ ಮತ್ತು ಶ್ರದ್ಧಾ ಆಪ್ಟೆ ಇದ್ದರು. ನಂತರ ನಡೆದ ಸಂಗೀತ ಸಂಜೆಯಲ್ಲಿ ಗಾಯಕರಾದ ಕಾಶಿನಾಥ್ ರಾಠೋಡ್ ಹಾಗೂ ಮುಬಾರಕ್ ಅವರ ಗಾಯನ ಸಮಾರಂಭದ ಸೊಬಗನ್ನು ಹೆಚ್ಚಿಸಿತು.
ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ರಾಹುಲ್ ಆಪ್ಟೆ ಅವರು ಹಲವಾರು ಬಾರಿ ನಮ್ಮ ನೀರು ತೋಟಕ್ಕೆ ಬರ್ರಿ ತೋಟಕ್ಕೆ ಬರ್ರಿ ಅಂತ ಕರಿತಿದ್ರು. ಆದ್ರೆ ಚುನಾವಣೆಯಲ್ಲಿ ಗೆದ್ದದ ನೆಪದಾಗ ಅವ್ರ ತೋಟ ನೋಡುವಂತ ಒಂದು ಅದೃಷ್ಟ ನಮ್ಮೆಲ್ಲ ಸ್ನೇಹಿತರಿಗೆ ಗೊತ್ತದ. ಇನ್ನು ಚುನಾವಣೆ ಸಂಘ ಏನ್ ಹೇಳ್ಬೇಕಾಗಿಲ್ಲ, ಎಲ್ಲಾರು ಗೊತ್ತಿದ್ದ ವಿಚಾರ ಐತಿ. ಒಂದ್ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಎಲ್ಲರಿಗೂ ಸನ್ಮಾನ ಮಾಡತ್ತಾರ. ಸನ್ಮಾನ ಮಾಡೋದಂದ್ರೆ ನಮ್ಗೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚು ಕೊಟ್ಟಂಗ ಆಗ್ತದೆ. ಯಾಕಂದ್ರೆ ರಾಹುಲ್ ಆಪ್ಟೆ ಅಂದ್ರೆ ಸಾಕು, ಒಂದು PC ಇಂದ DC ವರೆಗೂ ಜವಾನಿಂದ ದಿವಾನಿವರೆಗೂ ಗೊತ್ತದ ವಿಜಾಪುರದಾಗ. ಯಾಕಂದ್ರೆ ಅಷ್ಟು ಚಿರಪರಿಚಿತ ಹೆಸರು. ನೀವು ಹೋಗಿ ವಿಜಾಪುರದ ಗಾಂಧಿ ಚೌಕ್ನ್ಯಾಗ ಆಪ್ಟೆ ಅಂತ ಕೇಳಿದ್ರೆ ಸಾಕು, ಏ ರಾಹುಲ್ ಆಪ್ಟೆ ಅಂತ ಪ್ರತಿಯೊಬ್ಬರು ಬರ್ತಾ ಇರ್ತಾರೆ. ನಮ್ಗಿಂತ ಜಾಸ್ತಿ ಪಾಪ್ಯುಲರ್ ಪರ್ಸನ್ ಅಂದ್ರೆ ರಾಹುಲ್ ಆಪ್ಟೆ ಅಂತ ಹೇಳ್ಬೋದು. ಅಂಥವ್ರ ರಾಹುಲ್ ಆಪ್ಟೆ ಅವರು ತೋಟದಾಗ ಇವತ್ತು ಬಂದು ನಮಗೊಂದಿಷ್ಟೆಲ್ಲ ಗೌರವಿಸ್ತಾ ಇದ್ದಾರೆ, ನಮಗೊಂದು ಊಟ ಹಾಕ್ತೀನಿ ಅಂತೇಳಿ ನಮ್ಮೆಲ್ಲ ಪ್ರೀತಿಯಿಂದ ಕರೆದಾರಂದ್ರೆ ಅವ್ರಿಗೆ ಆಭಾರಿಯಾಗಿರ್ತೀವಿ. ಇದೇ ರೀತಿ ಸಹಕಾರ ಸಂಘದ ಬೆಳವಣಿಗೆಗೂ ಆಪ್ಟೆ ಅವ್ರ ಫ್ಯಾಮಿಲಿ ಅವ್ರಿಗೂ ಕೊಡಲಿ ಅಂತ ವಿಚಾರ ಒಂದು ಮನವಿ ಮಾಡ್ಕೊಳ್ತೀನಿ. ವಿನಯ್ ಸರ್ ನಮ್ಮ ಎಲ್ಲ ಸೀನಿಯರು, ಪ್ರತಿಯೊಂದು ವಿಚಾರ ಇದ್ದಾಗೂ ನಮಗೊಂದು ಫೋನ್ ಮಾಡಿ ಕೇಳ್ತಿರ್ತಾರೆ. ಏನಾರ ವಿಚಾರ ಇದ್ದಾಗ, ನಾವು ಏನಾರ ಇದ್ದಾಗ ಅವ್ರ ಸಲಹೆ ತಗೋತಿರ್ತೀವಿ. ಅದೇ ರೀತಿ ಹಿರಿಯರಾದ ವಿನಯ್ ಸರ್ ಅವರು ಸಲಹೆ ಸೂಚನೆಗಳು ನಮಗಿರಲಿ, ನಮ್ಮ ವೃತ್ತಿ ಜೀವನಕ್ಕೂ ಮತ್ತು ಸಂಘದ ವಿಚಾರದಾಗೂ ಇರಲಿ. ಇನ್ನುಳಿದಂತೆ ಎಲ್ಲ ವಿಜಯಪುರ ಜಿಲ್ಲಾ ಪತ್ರಕರ್ತರ ಸಂಘದ ಒಂದು ಜವಾಬ್ದಾರಿಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಒಂದು ಒಳ್ಳೆಯ ಟೀಮ್ ಸಿಕ್ಕದೆ. ಚುನಾವಣೆ ಹೇಗೆಲ್ಲ ಫೇಸ್ ಮಾಡಿದ್ವಿ ಅನ್ನೋದು ನೀವೆಲ್ಲರೂ ಇದ್ರಿ, ನಿಮಗೂ ಗೊತ್ತದೆ. ಆದ್ರೆ ಒಂದು ಈಗ ಶರಣು ಅವರು, ರಾಜು ಕೊಂಡಗುಳವರು, ಸೀತಾರಾಮ್ ಕುಲಕರ್ಣಿ ಅವರು, ಮೋಹನ್ ಕುಲಕರ್ಣಿ, ಕೆ ಕೆ ಕುಲಕರ್ಣಿ ಅವರು, ದೇವೇಂದ್ರ ಹೆಳವಾರ್ ಅವರು ಎಲ್ಲರೂ ಕೂಡ ನಾವು ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿ ಪ್ರಚಾರದ ಇಟ್ಕೊಂಡು ಎಲ್ಲ ಓಡಾಡಿ ಒಂದೊಂದು ಮತವನ್ನು ನಾವು ಪಡ್ಕೊಂಡ್ವಿ. ಅದೇ ರೀತಿ ಮಹೇಶ್ ಶೆಟ್ಕರ್ ಸರ್ ಬಗ್ಗೆ ನಾನು ಎರಡು ಮಾತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಮಹೇಶ್ ಶೆಟ್ಕರ್ ಇಷ್ಟು ನಮಗೆ ಬೆಂಬಲವಾಗಿ ನಿಂತ್ರಂತಂದ್ರೆ, ತೆರೆ ನಾವು ಮುಂದೆ ಎಷ್ಟೆಲ್ಲ ಕೆಲಸ ಮಾಡಿದ್ವಿ, ತೆರೆ ಹಿಂದೆ ಒಂದು ಫಿಲ್ಮಿನ ಡೈರೆಕ್ಟರ್ ಎಷ್ಟು ಮುಖ್ಯ ಅನ್ನೋದು ಆ ಡೈರೆಕ್ಟರ್ ಕೆಲಸ ಅವ್ರು ನಿಭಾಯಿಸಿದ್ರು. ಪುಟ್ಟಣ್ಣ ಅವರು ಮತ್ತು ಮಹೇಶ್ ಅವರು ನಮಗೆಲ್ಲ ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ ರೆಡಿ ಮಾಡಿ ಕೊಡೋದು ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನು ನಮ್ಗೆ ಹಂಚ್ಕೊಂಡ್ರು. ಈ ರೀತಿಯಾಗಿ ಅವರೆಲ್ಲ ಕೆಲಸ ಮಾಡಿದ್ರು. ಯಾಕಂದ್ರೆ ಒಂದು ಫಿಲ್ಮ್ ಸಕ್ಸಸ್ ಆಕತ್ತಂತ ನಾವು ಹೇಳ್ತೀವಿ, ಅದ್ರ ಫಿಲ್ಮಿಂದ ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಟೆಕ್ನಿಕಲ್ ಇರ್ಬೋದು, ಒಬ್ಬ ಒಂದು ಚಲನಚಿತ್ರ ಮೂಡಿ ಬರ್ಬೇಕಂದ್ರೆ ಹೆಂಗೆ ನಿರ್ದೇಶಕ ದೊಡ್ಡ ಪಾತ್ರ ಇರ್ತೈತಿ, ಆ ರೀತಿಯಾಗಿ ನಮ್ಮ ಮಹೇಶ್ ಸರ್ ಇವತ್ತು ಸಪೋರ್ಟ್ ಮಾಡಿದ್ರು. ಇನ್ನು ಕೆ ಕೆ ಸರ್ ಇರ್ಬೋದು, ಹೆಳವಾರ್ ಅವ್ರು ಇರ್ಬೋದು, ಮೋಹನ್ ಸರ್ ಇರ್ಬೋದು, ಅಶೋಕ್ ಕುಲಕರ್ಣಿ ಅವರು, ಅವರೆಲ್ಲ ಈ ಸಾರಿ ಅವಿರೋಧ ಆಗಕ್ಕೂ ಅವರು ಒಂದಿಷ್ಟು ಸ್ಪರ್ಧೆಯಿಂದ ಹಿಂಸೆಳೆದಿದ್ದು ನಮ್ಗೆ ಭಾಳ ಅನುಕೂಲ ಆಯ್ತು. 24 ಸ್ಥಾನಗಳು ನಮ್ಗೆ ಅವಿರೋಧ ಆಗಕ್ಕೆ ಅನುಕೂಲ ಬಂತು. ರಾಜು ಕೊಂಡಗುಳಿ ಅವರು, ಮಸಳೆ ಅವರು, ಎಲ್ಲರಿಗೂ ಅವರು ಇಲೆಕ್ಷನ್ ನಿಲ್ಬೇಕಂತ ಅವ್ರಿಗೆ ಅವಕಾಶ ಇತ್ತು. ಅವಕಾಶ ಇಲ್ಲಂದ್ರೂ ಹೊಸಬ್ರು ಬರಲಿ, ಹೊಸಬ್ರು ಸ್ಥಾನ ಸಿಗಲಿ, ನಾವು ಆಲ್ರೆಡಿ ಒಂದ್ಸರಿ ಅವಕಾಶ ಸಿಗುತ್ತೆ ತಗೊಂಡಿವಿ ಅಂತೇಳಿ ಅಲ್ಲಿ ಅವರು ಹಿಂದೆ ಸರ್ಕೊಂಡು ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಇದೇ ರೀತಿ ಸಪೋರ್ಟ್ ಎಲ್ಲರೂ ಸೇರಿ ನಾವು ಒಂದು ಸಂಘವನ್ನು ಮುನ್ನಡೆಸೋಣ, ಸಂಘ ಹೊಸ ದಿಶೆಯಲ್ಲಿ ತಗೊಂಡು ಹೋಗೋಣ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ತಾ, ಮತ್ತೊಮ್ಮೆ ರಾಹುಲ್ ಆಪ್ಟೆ ಹಾಗೂ ವಿನಯ್ ಅವರ ಆಪ್ಟೆ ಅವರ ಕುಟುಂಬಕ್ಕೆ ಎಲ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಮಸ್ಕಾರ.
ಪತ್ರಕರ್ತ ಮಿತ್ರರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ಈ ಆಪ್ಟೆ ಫಾರ್ಮ್ ಹೌಸ್ ಏನಿದೆ, ಇದಕ್ಕೆ ಸುಮಾರು ಸಲ ಕರೆದಿದ್ರು ವಿನಯ್ ಅವ್ರು ನಮಗೆ, ಬರ್ತೀನಿ ರೀ ಬರ್ತೀನಿ ರೀ ಬರ್ತೀನಿ ಅಂದ್ರು. ಈಗ ಬಂದ ಕೂಡಲೇ ಏನಂದ್ರು, ಕಡಿಮೆ ಬಂದ್ರಲ್ಲ ಅಂತಂದ್ರು. ನಾವು ಎಲ್ಲರಿಗೂ ಕರೆದಿರಿ, ಇದು ಇಲೆಕ್ಷನ್ ಆದ್ಮೇಲೆ ಒಂದ್ ಕಡೆ ಸೇರಾಕ ಅವಕಾಶ ಮಾಡಿಕೊಟ್ರಿ, ಇದನ್ನ ಮಿಸ್ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಬಂದಿನ ಅಂತ ಹೇಳಿದೆ. ಈ ಸಲ ಏನು ಚುನಾವಣೆ ಇತ್ತು, ಅದು ಎಲ್ಲ ವಿರೋಧಾಗಿ ಒಂದಕ್ಕಷ್ಟೇ ಇಲೆಕ್ಷನ್ ನಡೀತು. ಈ ಒಂದಕ್ಕೆ ಇಲೆಕ್ಷನ್ ನಡೆದ್ರು ಕೂಡ ತಾವೆಲ್ಲರೂ ತಮ್ಮ ತನು ಮನ ಧನದಿಂದ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಕೂಡ ಇಲೆಕ್ಷನ್ ಮಾಡಿದರು. ಆಮೇಲೆ ಏನಂತಂದ್ರೆ ಯಾರೂ ಇದಕ್ಕೆ ಹೆಂಗೆ ಇಲೆಕ್ಷನ್ ಇತ್ತಪ್ಪ ಅಂದ್ರೆ ಹೆಂಗಾಯ್ತು ಹೆಂಗೆ ಮುಗೀತು ಅನ್ನೋದೇ ಗೊತ್ತಾಗಿಲ್ಲ. ಈ ಸೆಲೆಬ್ರೇಷನ್ ಮಾಡಾಕತ್ತಾಗ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲರೂ ಸೇರಿದ್ದು, ಎಲ್ಲರೂ ಹೆಂಗೆ ಒಗ್ಗಟ್ಟಿರ್ಬೇಕಂತ ಅನ್ನೋದನ್ನ ಈ ಒಂದು ಚುನಾವಣೆ ತೋರಿಸ್ಕೊಟ್ಟದ. ಈ ಮುಂಬರೋ ದಿನದೊಳಗೂ ಎಲ್ಲರೂ ಇದೇ ಥರ ಹೋಗೋಣ. ಆಮೇಲೆ ಇದರಲ್ಲಿ ಎಲ್ಲರೂ ತ್ಯಾಗನೂ ಮಾಡಿದ್ರೆ ತ್ಯಾಗ ಮಾಡಿದವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ, ಗೆದ್ದವರಿಗೆ, ಆಮೇಲೆ ಈ ಚುನಾವಣೆ ಸ್ಪರ್ಧಿಸೋರು ಎಲ್ರಿಗೂ ಕೃತಜ್ಞತೆ ಸಲ್ಲಿಸೋಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದಿಲ್ಲಿ ಹೇಳ್ಬೇಕಾದ ಅಂಶ ಅಂತಂದ್ರೆ ಆಪ್ಟಿಯವ್ರದ್ದು ಹೇಳಿದ್ರು ಸರ್, ಅವ್ರು 5 ತಲೆಮಾರು ಅಂತೇಳಿ. ನಾ 3 ತಲೆಮಾರಿನ ಜೊತೆ ಕೆಲಸ ಮಾಡೀನಿ ನಾನು. ದಾದಾ ಅವರು ಅಂದ್ರೆ ಬಂಟಿ ಅನ್ನೋದನ್ನ ಬಂಟಿಯವರು ಅಜ್ಜ, ಆಮೇಲೆ ಅವ್ರ ಕಾಕ ವಿನಯ್ ಅವರು, ಈಗ ಬಂಟಿ ಜೊತೆ ಈ 3 ತಲೆಮಾರ ಜೊತೆ ಕೆಲಸ ಮಾಡೋ ಅವಕಾಶ ನನಗೆ ಸಿಕ್ಕದ. ಇರ ಪತ್ರಕರ್ತರ ಆದ್ರೆ ಹೆಂಗಿರ್ಬೇಕು ಅಂದ್ರೆ ಬಂಟಿಗತ್ಲೆ ಇರ್ಬೇಕು, ಏನಂದ್ರು ತಲೆ ಕೆಡಿಸೋಬಾರ್ದು, ಆರಾಮ್ ಇರ್ಬೇಕು. ಎಷ್ಟೇ ಸಣ್ಣವ್ರಿರ್ಲಿ ದೊಡ್ಡವ್ರಲ್ಲಿ ಏನೇ ಇರಲಿ ಅವ ತಲೆ ಕೆಡಿಸೋಲ್ಲ, ತಂದ ಏನಿರ್ತೋ ಅದು ಮಾಡ್ತಾನೆ, ಯಾವಾಗಲೂ ನಕ್ಕೊಂತಿರ್ತಾನೆ. ಒಂದ್ ದಿವ್ಸ ನಾವು ಸಿಟ್ಟಿ ಬಂದಿದ್ದು ಯಾರಿಗೆ ಬೈದಿದ್ದು ನಾ ಅಂತೂ ನೋಡೇ ಇಲ್ಲ ಅವ್ನಿಗೆ ಬಂಟಿಗೆ. ಹಾ, ವಾಕ್ಯ ಅದು ಆತ್ಮೀಯರಿದ್ದವ್ರಿಗೆ ಅಷ್ಟೇ ಬೈತಾರ, ಅದ ಭಾಳ ಆತ್ಮೀಯರಿದ್ದವ್ರಿಗೆ. ಆಮೇಲೆ ಅವನ ಕಡೆ ಎನರ್ಜಿ ಹೆಂಗಿರ್ತಂದ್ರ ಮುಂಜಾನೆ ಬಾಂಬೆದಿಂದ ಬರ್ತಾನೆ, ಮಧ್ಯಾಹ್ನ ಮಿರಜ್ಗೆ ಹೋಗಿರ್ತಾನೆ, ಮತ್ತೆ ಮಿರಜ್ದಿಂದ ಬಂದ್ರೆ ರಾತ್ರಿ ಮತ್ತೆ ಬೆಂಗಳೂರಿಗೆ ಹೋಗಿರ್ತಾನೆ. ಎಲ್ಲಿ ಕುಟೆ ಬಂಟಿ ಅಣ್ಣ ಮೀ ಬೆಂಗಳೂರು ಅದೇನ್ರಿ, ನಾ ಮರಾಠಿ ಮಾತಾಡಕ್ ಕಲಿಯಾಕ ಮರಾಠಿ ಮಾತಾಡ್ತೀನಿ, ಅವ ಕನ್ನಡದಾಗ ನಾನು ಮಾತಾಡ್ತಾನೆ. ನಾ ಮರಾಠಿ ಕೇಳೋದು ಅವ ಕನ್ನಡದಾಗ ಹೇಳೋದು, ಇದು ಬಂಟಿ ವಿಶೇಷ ಇದೆ. ಆ ಥರ ನಾವು ವ್ಯಕ್ತಿತ್ವ ಬಳಸ್ಕೊಂಡ್ರೆ ನಮ್ಗೆ ಯಾವುದು BP ಇರಲಿ ಶುಗರ್ ಇರಲಿ ಯಾವ ಬರಂಗಿಲ್ಲ. ಯಾಕಂದ್ರೆ ಎರಡೂ ಫ್ರೀ ಆಗಿ ಬರ್ತಾವ, ಬಂದವ್ರು ರೊಕ್ಕ ಕೊಟ್ಟರು ಹೋಗಂಗಿಲ್ಲ ಇವು. ಈ ಬಂಟಿ ಅದಲ್ಲ, ಆ ಥರ ನಾವು ಎಲ್ಲಾನು ಈಸಿ ಆಗ್ತವೆ. ಅಂದ್ರೆ ಏನು ನಗನಗ್ತಾಗ ತೊಗೊಂಡು ನಾವು ಕೆಲಸ ಮಾಡ್ಬೇಕು ಪತ್ರಕರ್ತರು. ಯಾಕಂದ್ರೆ ಒತ್ತಡದ ಇದ್ದೇ ಇರ್ತಾವೆ, ಯಾವಾಗ ಮನೆಗೆ ಹೋಗ್ತೀವಿ ಗೊತ್ತಿಲ್ಲ, ಯಾವಾಗ ಬಿಡ್ತೀವಿ ಅಂತ ಗೊತ್ತಿಲ್ಲ. TV ಮೀಡಿಯಾದವ್ರಂದ್ರೆ ಹೆಚ್ಚಾಗಿ, ಪೇಪರ್ದವ್ರಂತೂ ರಾತ್ರಿ ಡೆಡ್ಲೈನ್ ಅವ್ರಿಗೆ ಗೊತ್ತು ಯಾವಾಗ ಮಲ್ಕೊಳ್ಳೋದು ಯಾವಾಗ ಹೇಳೋದು ಅಂತ ಹೇಳಿ. ಈಗ ಎಲ್ಲರೂ ಸೇರಾಕೊಂದೇನು ಆಪ್ಟೆಯವರು ನಮಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ಅವ್ರ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ. ಅವ್ರ ಪ್ರೀತಿಯ ಆಹ್ವಾನಕ್ಕೆ ಮತ್ತು ಅವ್ರ ಅತಿಥಿ ಸತ್ಕಾರಕ್ಕೆ ನಾ ಎಲ್ಲ ಧನ್ಯವಾದ ಹೇಳಕ್ ಬಯಸ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ಲ ಪತ್ರಕರ್ತ ಸಹೋದ್ಯೋಗಿಗಳೇ, ಈ ಆಪ್ಟೆ ಫೌಂಡೇಶನ್ ಮುಖ್ಯಸ್ಥರಾದಂಥ ಹಿರಿಯ ಪತ್ರಕರ್ತರು ಮಾರ್ಗದರ್ಶಿಗಳು ಆದಂಥ ವಿನಯ್ ಆಪ್ಟೆ ಅವರೇ, ಜೊತೆಗೆ ಎಲ್ಲ ಆಪ್ಟೆ ಸಹೋದರರು ಮತ್ತು ಬಂಧುಗಳೇ, ಇವತ್ತಿನ ಈ ಸನ್ಮಾನ ನಮ್ಮ ಅಧ್ಯಕ್ಷ ಅಶೋಕ್ ಅವರು ಹೇಳಿದಂತೆ ನಮ್ಮೆಲ್ಲರ ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರ ಸಾಂಘಿಕ ಪ್ರಯತ್ನದಿಂದ ಈ ಗೆಲುವು ಸಾಧ್ಯ ಆಗಿದ್ದು. ಇಡೀ ಒಂದು ನಮ್ಮ ಪತ್ರಕರ್ತ 25 ಜನರ ಪದಾಧಿಕಾರಿಗಳು ಮತ್ತು ಸದಸ್ಯರ ತಂಡ ಒಂದು ಕುಟುಂಬ ಸದಸ್ಯರಾಗಿ ಪರಸ್ಪರ ಹೊಂದಾಣಿಕೆಯಿಂದ ಪರಸ್ಪರರ ಗೆಲುವಿಗೆ ಶ್ರಮಿಸಿದಾಗ ಈ ಅಭೂತಪೂರ್ವ ಗೆಲುವು ಸಾಧ್ಯ ಆಗಿದೆ ಅಂತ ಇಲ್ಲಿ ಹೇಳಕ್ ಬಯಸ್ತೀನಿ. ಇದರಿಂದ ಅನೇಕ ನಮ್ಮ ಹಿರಿಯ ಪತ್ರಕರ್ತರ ತ್ಯಾಗವೂ ಸೇರಿದ, ಜೊತೆಗೆ ಅನೇಕರ ಒಂದು ಶ್ರಮವೂ ಕೂಡ ಇದರಲ್ಲಿ ಕಾರಣ ಆಗ್ಯದ. ಹೀಗಾಗಿ ಈ ಜವಾಬ್ದಾರಿಯನ್ನು ನಾವು ನಮ್ಮೆಲ್ಲ ಗೆಳೆಯರು, ನಾವೇನು 25 ಜನರ ಒಂದು ತಂಡ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಮತ್ತು ಜಿಲ್ಲೆಯ ಪತ್ರಕರ್ತರ ಹಿತಾಸಕ್ತಿಯ ರಕ್ಷಣೆಗೆ ನಾವೆಲ್ಲ ಕಂಕಣಬದ್ಧರಾಗಿ ನಿಲ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಮಾಣ ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ನು ಈ ಸನ್ಮಾನ ಈ ಆಪ್ಟೆ ಫೌಂಡೇಶನ್ ಅವರು ಮಾಡ್ತಾ ಇರುವಂಥ ಸನ್ಮಾನ ನನಗಂತೂ ನಮ್ಮ ಕುಟುಂಬ ಸದಸ್ಯರೇ ಮಾಡ್ತಾ ಇದ್ದಾರೇನೋ ಅನ್ನುವಂಥ ಭಾಸವಾಗ್ತದೆ. ಯಾಕಂದರೆ ಬಹಳ ವರ್ಷಗಳಿಂದ ನಾನು ಬಿಜಾಪುರಕ್ಕೆ ಬಂದಾಗಲಿಂದ ಈ ತೋಟದ ಜೊತೆ ಸಂಪರ್ಕದ ಸಾಕಷ್ಟು ಸಲ ಬಂದೀನಿ ಇಲ್ಲಿ. ಅದರಲ್ಲಿ ರಾಹುಲ್ ಆಪ್ಟೆ ಬಗ್ಗೆ ನಮ್ಮ ಅಶೋಕ್ ಅವರು ಹೇಳಿದ್ರೊಳಗೆ ಏನೇನೂ ಅತಿಶಯೋಕ್ತಿ ಇಲ್ಲ. ಯಾಕೆ ನಾನು ತುಂಬ ಹತ್ತಿರದಿಂದ ಕಂಡೀನಿ, ನನ್ನ ಜೊತೆನೂ ಜಾಸ್ತಿ ಟೈಮ್ ಕಳೀತಾರ ಅವರು. ನಾನು ಕಂಡಂತೆ ರಾಹುಲ್ ಆಪ್ಟೆಗೆ ದ್ವೇಷಿಸುವಂತಹ, ಅವರನ್ನು ಅಸಹನೆಯಿಂದ ನೋಡುವಂತಹ ಒಂದು ಮನಸ್ಸು ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲ ಅಂತೇಳಿ ಎದೆ ತಟ್ಕೊಂಡು ಹೇಳ್ತಾರೆ. ಅಷ್ಟೊಂದು ಎಲ್ಲರಿಗೆ ಬೇಕಾದವ, ಎಲ್ಲರೊಂದಿಗೆ ಅಗದಿ ಅಜಾತಶತ್ರುವಾಗಿ ಬದುಕಿರುವಂಥ ವ್ಯಕ್ತಿತ್ವ ಮತ್ತು ಪಾದರಸದಂಥ ಒಂದು ಕ್ಯಾರೆಕ್ಟರ್ ಅವರು. ಏನೇ ಹೇಳಿ ಸಂಘದ ಬಹುಪಾಲು ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ಸಾಗಿಸಿದವರು ಅವರು. ಈ 3 ವರ್ಷಗಳಲ್ಲಿ ಹತ್ತಿರದಿಂದ ಕಂಡಿದ್ದು ಇದಂತೂ ಪ್ರಾಮಾಣಿಕವಾದ ಸತ್ಯ. ಜವಾಬ್ದಾರಿ ಇರುವ ಹುದ್ದೆಗಳನ್ನು ಸಹಿತ ಅವರ ಕೆಲಸಗಳನ್ನು ಮೈ ಮೇಲೆ ಹೊತ್ತುಕೊಂಡು, ಅಂದ್ರೆ ಅಷ್ಟೊಂದು ಪ್ರಾಮಾಣಿಕವಾಗಿ ಸಮರ್ಪಣಾ ಮನೋಭಾವದಿಂದ ಸಂಘ ನಂದು, ಸಂಘ ನಂದು ಒಂದು ಕುಟುಂಬದ ಭಾಗ ಅಂತ ಭಾವಿಸಿ ಕೆಲಸ ಮಾಡ್ತಾ ಇರುವಂಥವ್ರು ರಾಹುಲ್ ಆಪ್ಟೆ. ಅವರು ನಮ್ಮ ಜೊತೆಗಿರುವುದು ನಮಗೊಂದು ಶಕ್ತಿ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನು ನೀವೆಲ್ಲ ನಮ್ಮನ್ನೆಲ್ಲ ಕರೆಸಿ ಈ ಪ್ರೀತಿ ಗೌರವ ತೋರಿಸಿದ್ದೀರಿ. ನಿಮಗೆ ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರೂ ಸಾಲದು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಮತ್ತು ನಮ್ಮ ತಂಡ ಋಣಿಯಾಗಿರ್ತೀವಿ ಅಂತ ಹೇಳ್ತಾ ನನ್ನೆರಡು.